ಸುರ್ಜೇವಾಲಾ ನನ್ನನ್ನ ನಂಬರ್ 1 ಸಚಿವ ಅಂದ್ರು ಎಂಬ ಹೇಳಿಕೆಯ ವಿಚಾರ ಸಚಿವ ಜಮೀರ್ ವಿರುದ್ಧ ಮಾಜಿ ಸಚಿವರು sriramulu ವ್ಯಂಗ್ಯವಾಡ್ತಾ ಇದ್ದಾರೆ. ಬಳ್ಳಾರಿ ಉಸ್ತುವಾರಿ ಸಚಿವರಾಗಿ ಒಮ್ಮೆ ಮಾತ್ರ ಜಿಲ್ಲೆಗೆ ಬಂದಿದ್ದಾರೆ. ಬಾಣಂತಿಯರ ಸರಣಿ ಸಾವು, ಬರಗಾಲದಲ್ಲೂ ಜಿಲ್ಲೆಗೆ ಬರಲೇ ಇಲ್ಲ. ಹಲವಾರು ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆಗೆ ಬರಲಿಲ್ಲ. ಬಳ್ಳಾರಿ ಮಟ್ಕ ಗಾಂಜಾ ಹಬ್ ಆಗಿದೆ, ಅಭಿವೃದ್ಧಿ ಮರೀಚಿಕೆ ಆಗಿದೆ. ಬಳ್ಳಾರಿ ಇತಿಹಾಸದಲ್ಲಿ ಯಾವ ಉಸ್ತುವಾರಿ ಸಚಿವರು ಇವರಂತೆ ಮಾಡಿಲ್ಲ. ಸಚಿವ ಜಮೀರ್ ಅಹಮದ್ ನಾಟಕ ಮಾಡೋ ಕಂಪನಿ ತರ ಕಿರಿಕಿರಿ ಮಾಡ್ತಾರೆ ಅಂತ ಸುರ್ಜೇವಾಲಾ ಬೆಸ್ಟ್ ಮಿನಿಸ್ಟರ್ ಅಂತ ಹೇಳಿರ್ಬೇಕು ಅಂತ ಬಳ್ಳಾರಿಯಲ್ಲಿ ಮಾಜಿ ಸಚಿವ sriramulu ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಇಲಾಖೆ ಸಂಬಂಧಪಟ್ಟಂಗೆ ಅವ್ರವ್ರು ಏನೇನು ಬೇಡಿಕೆ ಇದೆ MLAಗಳು ಆ ಬೇಡಿಕೆನ ಕೊಟ್ಟಿದ್ದಾರೆ. ಮನೆಗಳು ಭಾಳ ಜನ ಮನೆಗಳು ಬೇಕಾಗಿತ್ತು, ಆಮೇಲೆ ಮೈನಾರಿಟಿ ಕಾಲೋನಿ ದುಡ್ಡು ಬೇಕಾಗಿತ್ತು. ಹಾಗಾಗಿ ಅವ್ರವ್ರು ಏನೇನು ಅವ್ರ ಕ್ಷೇತ್ರದಲ್ಲಿ ಏನೇನು ಬೇಕಾಗಿತ್ತು ಅವರು ಬೇಡಿಕೆಯನ್ನು ನಮ್ಮ ಮನೆ ಸುರ್ಜೇವಾಲ ಅವ್ರುಗಳು ಕೊಟ್ಟಿದ್ದರು. ಆ ಬೇಡಿಕೆಯನ್ನು ನನ್ನ ಕೈಲಿ ಕೊಟ್ಟರು. ಆ ಪಟ್ಟಿಯನ್ನು, ಆ ಪಟ್ಟಿ ತೊಗೊಂಡು ಅದು MLA ಆದಂಗೆ ಆದಷ್ಟು ಆ ಮನೆಗಳು ಕೊಡಬೇಕಂತ. ಆಮೇಲೆ ಎಲ್ಲ ಇಲಾಖೆಯಿಂದ ನನ್ನ ಖುಷಿ ಸಂತೋಷ ಏನಪ್ಪ ತಂದೆ ಅಂದರೆ, ಸುರ್ಜೇವಾಲ ಅವರು ತಮಗೆಲ್ಲ ಗೊತ್ತಿದೆ, ಒಬ್ಬ ಅವರು ಖುಷಿ ಪಡ್ಸೋಕೆ ಯಾರಿಗೂ ಹೇಳಲ್ಲ. ಇವತ್ತು ನನ್ನ ಭಾಳ ಖುಷಿ ಸಂತೋಷನ ತಂತು. ನನ್ನ ನಂಬರ್ 1 ಅವಾರ್ಡ್ ಯಾರನ್ನ ಕೊಟ್ಟರೆ ಇಲಾಖೆಯಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇರೋದ್ರೆ ಅದು ಜಮೀರ್ ಅಹಮದ್ ಖಾನ್ ಅಂತ ಹೇಳಿದ್ರು. ಅದು ನನಗೆ ತುಂಬ ಖುಷಿ ತಂದಿದೆ. ಸುರ್ಜೇವಾಲ ಅವರು ಸುಮ್ ಸುಮ್ ಯಾರಿಗೂ ಹೇಳಲ್ಲ, ಅವ್ರು ತಪ್ಪಿದ್ರೆ ತಪ್ಪು, ಸರಿ ಇದ್ರೆ ಸರಿನೇ. ಯಾವತ್ತೂ ಸುರ್ಜೇವಾಲ ಮಾತ್ರ ಬೇರೆಯವ್ರ ಥರ ಅಲ್ಲ, ಸುರ್ಜೇವಾಲ ಅವ್ರು ಬೇರೆಯವ್ರ ಥರ ಅಲ್ಲ. ಎಲ್ಲ ಮಾಹಿತಿ ತಗೊಂಡು ಇವತ್ತು ಮಂತ್ರಿಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದರೆ ರಿವಾರ್ಡ್ ನೀನು ಫಸ್ಟ್ ರಿವಾರ್ಡ್ ನಾನು ನಿನ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ಅದು ನನಗೆ ಖುಷಿ ತಂದಿದೆ. ಇಲಾಖೆದಲ್ಲಿ ಸರಿ ಕೆಲಸ ಮಾಡಿಲ್ಲ ಅಂದರೆ ಇವತ್ತು ರಿವಾರ್ಡ್ ಕೊಡೋದ ನನಗೆ? ಏನಕ್ಕೆ ಕೊಟ್ಟರು? ಈಗ ಬರ್ತಾರೆ ಕೇಳ್ಕೊಳ್ಳಿ ಅವರೇ. ಅದ್ರಲ್ಲಿ ನನ್ನ ಇಲಾಖೆ ಸಂಬಂಧಪಟ್ಟ.
ಕೇವಲ ಮೀಡಿಯಾಕ್ಕೋಸ್ಕರವಾಗಿ, ಕೇವಲ ಮೀಡಿಯಾ ಅಂದ್ರೆಗಿನ ಆತಗೆ ಏನಪ್ಪಾ ಅಂದ್ರೆ ಮೀಡಿಯಾದಲ್ಲಿ ಇದ್ದಂಥ ಟೈಮಲ್ಲಿ ಪೋಸ್ಟ್ ಕೊಡೋದು, ಇಲ್ಲಿ ಬಂಡಲ್ ಬಂಡಲ್ ರೊಕ್ಕ ತೆಗೆದು ಕೊಡೋದು, ಇಲ್ಲ ಅಂದ್ರೆ ಅವ್ರನ್ನ ಕೈಯ ಕಾಲು ಹಿಡ್ಕೊಳೋದು, ಫೋಟೋ ತೆಗೆಯೋದು, ಇಲ್ಲಿದ್ರೆ ಅವ್ರಿಗೆ ಮುದ್ದಾಡೋದು. ಇಲ್ಲಿದ್ರೆ ಈ ನಾಟಕ ಮಾಡೋ ಕಂಪ್ನಿ ನಾಟಕ ಕಂಪ್ನಿ ಆಗಿಬಿಟ್ಟಿದ್ದಾಗಲೇ ಅದು ಉಸ್ತುವಾರಿ ಮಂತ್ರಿಗಳು ಯಾವತ್ತು ಇಲ್ಲಿ ಬಂದಾನ, ಯಾವತ್ತು ಕಷ್ಟಗಳು ಅಲಿಸಿದಾನ, ಆ ಬಾಣಂತರ ಸತ್ತಾಗ ಬಂದಿಲ್ಲ. ಇವತ್ತು ಇಷ್ಟೊಂದು ದುರಂತ ನಮ್ಮ ಕರೆಂಟ್ ವಿಚಾರದಲ್ಲಿ ಇಷ್ಟೊಂದು ನಮಗೆ ಹೊಸಪೇಟಿನ ಆಸ್ಪತ್ರೆಯಲ್ಲಿ ಕರೆಂಟ್ ಹೋಗ್ತದೆ, ಆ ಕರೆಂಟ್ ವಿಚಾರದಲ್ಲಿ ತೊಂದರೆ ಆಗ್ತದೆ, ಅದರ ವಿಚಾರದಲ್ಲಿ ಕೂಡ ಯಾವುದೇ ವಿಚಾರದಲ್ಲಿ ಕೂಡ ಅವ್ರು ಕೇರ್ ಮಾಡ್ತಾ ಇಲ್ಲ. ಜೊತೆಲಿ MRI machine, ಜೊತೆಲಿ ಏನಿವತ್ತು ಡಯಾಗ್ನಾಸ್ಟಿಕ್ ಸೆಂಟರ್ ವಿಚಾರದಲ್ಲಿ ಕೂಡ ಅದು ಕೂಡ ಸಂಪೂರ್ಣವಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋಂಥ ವಿಚಾರವನ್ನು ಕೂಡ ನಾನು ಗಮನಕ್ಕೆ ತರಂತ ಕೆಲಸ ಮಾಡ, ಅದು ಕೂಡ ಇವತ್ತು ಕೆಲಸ ಮಾಡ್ತಾ ಇಲ್ಲ. ಜೊತೆಲಿ ನಮ್ಮ ಹೊಸಪೇಟೆಯಲ್ಲಿ ಆನಂದ್ ಸಿಂಗ್ ಅವರು ಇದ್ದಂಥ ಟೈಮಲ್ಲಿ ಅದು ಜಿಲ್ಲಾ ಆಸ್ಪತ್ರೆ ಆಗ್ಬೇಕಂತೇಳಿ, ಮೆಡಿಕಲ್ ಕಾಲೇಜ್ ಆಗ್ಬೇಕಂತೇಳಿ ಪ್ರಾರಂಭ ಮಾಡಿದ್ರೆ ಅದು ಇವತ್ತಿನ ತನಕ ಕೂಡ ಏನು ಆಗ್ತಾ ಇಲ್ಲ, ಕೆಲಸ ಕೂಡ ನಿಂತೋಗ್ಬಿಟ್ಟಿದೆ. ಹಂಗಾಗಿ ಇವತ್ತು ಸಂಪೂರ್ಣವಾಗಿ ಇವತ್ತು ಸರ್ಕಾರ ಅನ್ನೋಂಥದ್ದು ಸಂಪೂರ್ಣವಾಗಿ ನಿಂತೋಗ್ಬಿಟ್ಟಿದೆ. ಈ ನಿಂತೋದಂಥ ಸರ್ಕಾರಕ್ಕೆ ಇವತ್ತು ಕಲ್ಯಾಣ ಕರ್ನಾಟಕವನ್ನು ಮರೆಯುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಹಂಗಾಗಿ ಇದ್ರ ಬಗ್ಗೆ ತೀವ್ರವಾಗಿ ಕಾಣಿಸುವಂತ ಕೆಲಸ ಮಾಡ್ತೀನಿ. ನಮ್ಮ ಉಸ್ತುವಾರಿ ಮಂತ್ರಿಗಳು ಕೇವಲ ಮೀಡಿಯಾಕ್ಕೋಸ್ಕರ.
ಎಸ್ ನೋಡಿ, ಇಲ್ಲಿ ಜಮೀರ್ ಅಹಮದ್ ಅವರು ನನ್ನನ್ನು ಭಾರಿ ಹೊಗಳು ಬಿಟ್ರು ಅಂತ ಹೇಳ್ತಾ ಇದ್ದಾರೆ. ಸುರ್ಜೇವಾಲಾ ಅವರು ನನ್ನನ್ನು ಸಿಕ್ಕಾಪಟ್ಟೆ ಹೊಗಳಿದ್ರು, ಕಾರಣ ನಾನು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ಕೆಲಸ ಆಗ್ತಾ ಇದೆ, ನನ್ನ ಇಲಾಖೆಯಲ್ಲಿ ತುಂಬ ಚೆನ್ನಾಗಿ ಕೆಲಸ ಆಗ್ತಾ ಇದೆ ಅಂತ ಬೇಕಾದ್ರೆ ಸುರ್ಜೇವಾಲಾ ಅವರು ಬರ್ತಾರೆ ಕೇಳ್ಬಿಡಿ ನೀವು ಅಂತ ಹೇಳಿದ್ರು. ಸೊ ಈ ಒಂದು ಹೇಳಿಕೆಗೆ ರಾಮುಲು ಅವರು ವ್ಯಂಗ್ಯವಾಗಿ ಮಾತಾಡ್ತಾ ಇರೋದು. ಸೊ ಇವ್ರು ಕಿರಿಕಿರಿ ತಡೆಯೋಕ್ಕಾಗದೆ ಮೋಸ್ಟ್ಲಿ ಸುರ್ಜೇವಾಲಾ ಅವ್ರು ಹಂಗೆ ಹೇಳಿರ್ಬೋದು. ಇವ್ರ ಥರ ಯಾವ ಸಚಿವರು ಇರಲಿಲ್ಲ, ಸಮಸ್ಯೆಗಳಾದಾಗ ಬಂದಿಲ್ಲ, ಸಾಕಷ್ಟು ಸಮಸ್ಯೆಯನ್ನ ಈ ಕ್ಷೇತ್ರ ಎದುರಿಸಿದ್ದಿದೆ, ಅನುಭವಿಸಿದ್ದಿದೆ. ಸರಣಿ ಬಾಣಂತಿ ಸಾವಾಯ್ತು, ಆಗ್ಲೂ ಬರಲೇ ಇಲ್ಲ. ಕೆಲವೊಂದಷ್ಟು ಕಾಮಗಾರಿಗಳನ್ನ ಮಾಡಬೇಕಾಗಿತ್ತು, ಶಂಕುಸ್ಥಾಪನೆಗಳನ್ನ ಮಾಡಬೇಕಾಗಿತ್ತು, ಆಗ್ಲೂ ಕೂಡ ಬಂದು ನಿಂತು ಏನನ್ನೂ ಮಾಡಿಲ್ಲ. ಒಂದೇ ಸಲ ಇವರು ಭೇಟಿಯನ್ನ ಕೊಟ್ಟಿರೋದು, ಸುಮ್ಮನೆ ಮಾಧ್ಯಮಗಳ ಮುಂದೆ ಪೋಸ್ಟ್ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ಶ್ರೀರಾಮುಲು ಅವರು ಹೇಳ್ತಾ ಇದ್ದಾರೆ. ಸೊ ಶ್ರೀರಾಮುಲು ಅವರು ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಕ್ಕೆ ಜಮೀರ್ ಅವರು ಇನ್ನೇನು ಕೌಂಟರ್ ಅಟ್ಯಾಕ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಈಗ ಈ ಹಿಂದೆನೂ ಕೂಡ ಜಮೀರ್ ಅಹಮದ್ ಅವರ ವಿರುದ್ಧ ಒಂದು ಆರೋಪ ಬಂದಿತ್ತು, ಒಮ್ಮೆಯೂ ಕೂಡ ಬಳ್ಳಾರಿಗೆ ಇವರು ಬರಲೇ ಇಲ್ಲ ಉಸ್ತುವಾರಿ ಸಚಿವರಾದ ಮೇಲೆ ಅಂತ. ಸೊ ಅದಾದ ನಂತರ ಭೇಟಿಯನ್ನ ಕೊಟ್ಟಿದ್ರು. ಕಾಟಾಚಾರಕ್ಕೆ ಬಂದು ಹೋಗಿದ್ದಾರೆ ಅನ್ನೋದೊಂದು ಜಮೀರ್ ಅಹಮದ್ ಅವರ ಮೇಲಿದ್ದಂಥ ಆರೋಪ. ಸೊ ಅದು ಹಾಗೆ ಮುಂದುವರ್ಕೊಂಡು ಹೋಗ್ತಾ ಇದೆ. ಬಟ್ ಸುರ್ಜೇವಾಲಾ ಅವರು ಯಾಕೆ ಹೊಗಳಿದ್ರು ಅನ್ನೋದು ನಮಗಂತೂ ಗೊತ್ತಾಗ್ತಾ ಇಲ್ಲ. ಇವರು ನೆಟ್ಟಿಗೆ ಕೆಲಸ ಕಾರ್ಯನೂ ಮಾಡಿಲ್ಲ, ಕ್ಷೇತ್ರಕ್ಕೆ ಬಂದಿಲ್ಲ, ಕ್ಷೇತ್ರಕ್ಕೆ ಕಾಲಿಟ್ಟಿಲ್ಲ ಅನ್ನೋದನ್ನ ಈಗ ಹೇಳ್ತಾ ಇರೋದು. ಸೊ ಶ್ರೀರಾಮುಲು ಅವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಅವರು ಕೂಡ ಬಳ್ಳಾರಿ ಕ್ಷೇತ್ರದವರು. ಸೊ ಹೀಗಿರ್ಬೇಕಾದ್ರೆ ಆ ಕ್ಷೇತ್ರದಲ್ಲಿ ಏನಾಗಿದೆ ಏನಾಗಿಲ್ಲ, ಸೊ ಅಲ್ಲಿ ಯಾವ ಥರದ ಕೆಲಸಗಳು ನಡೀತಾ ಇದೆ, ಕಾರ್ಯಗಳು ನಡೀತಾ ಇದೆ, ಒಬ್ಬ ಉಸ್ತುವಾರಿ ಸಚಿವರು ಅಂತ ಅನ್ನಿಸ್ಕೊಂಡವರು ಎಷ್ಟು ಬಾರಿ ಭೇಟಿ ಕೊಡಬೇಕು, ಅಲ್ಲಿನ ಆಗು ಹೋಗು ಕುಂದು ಕೊರತೆ ಇವುಗಳ ಬಗ್ಗೆ ಹೇಗೆ ಗಮನ ಹರಿಸ್ಬೇಕು, ಅದನ್ನ ಇವ್ರು ಮಾಡ್ತಾ ಇಲ್ಲ. ಹಿಂದೆ ಇದ್ದಂಥ ಸಚಿವರುಗಳು ಈ ರೀತಿ ಮಾಡಿಲ್ಲ, ಇವರೇ ಈ ರೀತಿ ಮಾಡ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ.